ಎಸ್ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಇವತ್ತು ಈ ಒಂದು ಪ್ರಕರಣ, ಅಂದರೆ ಧರ್ಮಸ್ಥಳದಲ್ಲಿ ಹೂತು ಹಾಕಿದಂತಹ ಪ್ರಕರಣ ಇವತ್ತು ಬಾಹುಬಲಿ ಬೆಟ್ಟದವರೆಗೆ ಬಂದು ತಲುಪಿದೆ. ಅಂದರೆ ನಾವು ಇವತ್ತು ವೀಕ್ಷಣೆ ಮಾಡ್ತಾ ಇದ್ದೀವಿ. ನೋಡಿ, ನಿನ್ನೆ ಹದಿನೈದನೇ ಹದಿನೈದನೇ ಸ್ಪಾಟ್ ಏನು ಕಲ್ಲೇರಿಯಲ್ಲಿ ಸ್ಪಾಟ್ ಮಾಡಲಾಗಿತ್ತು, ಆ ಒಂದು ಪ್ರಕ್ರಿಯೆಗಳು ನಡೆದಿತ್ತು. ಇವತ್ತು ನಡೀತಾ ಇರುವಂಥದ್ದು ಪ್ರತ್ಯೇಕವಾದಂಥ ಹದಿನಾರನೇ ಸ್ಪಾಟಲ್ಲಿ, ಅಂದರೆ ಈ ಒಂದು ಬಾಹುಬಲಿ ಬೆಟ್ಟ ಇರುವಂತಹ ಒಂದು ಪ್ರದೇಶವನ್ನು ನೀವು ಇವತ್ತು ಗಮನಿಸ್ಬೋದು. ಇಲ್ಲಿ ಇವತ್ತು ಎಲ್ಲ ಉತ್ಖನನ ಪ್ರಕ್ರಿಯೆಗಳು ಗಾರೆ ಪಿಕ್ಕಾಸುಗಳೊಂದಿಗೆ ಎಲ್ಲರೂ ಈ ಒಂದು ಪ್ರದೇಶಕ್ಕೆ ಬಂದಿದ್ದಾರೆ.
ಕೂಡ ಇದೇ ರೀತಿಯಾಗಿ ಆ ಪ್ರಕ್ರಿಯೆಗಳನ್ನ ಮಾಡ್ಕೊಂಡು ಬಂದಿರುವಂತದ್ದು.
ಯಾರಿಗೆ ಸೇರಿದ್ದು ಅನ್ನುವಂಥದ್ದನ್ನು ನೋಡಬೇಕು. ಹಾಗಾಗಿ ಇದು ರೆವೆನ್ಯೂ ಜಾಗವಾ ಅಥವಾ ಕಂದಾಯ ಇಲಾಖೆಗೆ ಸೇರಿದ ಜಾಗವಾ ಅಥವಾ ಅರಣ್ಯ ಇಲಾಖೆಗೆ ಸೇರಿದ ಜಾಗವಾ ಅಥವಾ ಯಾವುದಾದ್ರೂ ಖಾಸಗಿ ವ್ಯಕ್ತಿಗಳಿಗೆ, ದೇವಸ್ಥಾನದ ಟ್ರಸ್ಟ್ಗಳಿಗೆ ಸೇರಿದ ಜಾಗವ ಅನ್ನುವಂಥದ್ದನ್ನು ಕೂಡ ನೋಡಬೇಕಾಗುತ್ತೆ.
ಇದೀಗ ಹದಿನಾರನೇ ಸ್ಪಾಟ್ ಹದಿನಾರನೇ ಸ್ಪಾಟ್ ಅಲ್ಲಿ ಕೂಡ ಇದೇ ರೀತಿಯ ಪ್ರಕ್ರಿಯೆ ಆ ಸದ್ಯಕ್ಕೆ ಮುಂದುವರಿಯುವಂಥದ್ದು. ಸ್ಥಳ ಮಹಜರು ಆದ ನಂತರ ಇಲ್ಲಿ ಎಸ್ I T ಏನ್ ಮಾಡ್ತಾರೆ, ಅವರು ಉತ್ಖನನ ಕಾರ್ಯವನ್ನ ಮಾಡ್ತಾರೆ. ಜೊತೆಗೆ ಆ ಉತ್ಖನನ ಮಾಡೋಕೆ ಬೇಕಾದಂತಹ ಎಲ್ಲ ಪರಿಕರಗಳನ್ನ ಕೂಡ ಈಗ ತರಲಾಗಿದೆ.
ಹಾಗಾಗಿ ಈ ನಿಟ್ಟಿನಲ್ಲಿ ಆರಂಭದಲ್ಲಿ ಅದರ ನಕ್ಷೆಗಳನ್ನು ಗುರುತಿಸುವ ಪ್ರಕ್ರಿಯೆಗಳು, ಆ ನಕ್ಷೆಗಳನ್ನು ಗುರುತಿಸಿದ ನಂತರ ಏನೆಲ್ಲ ಇಲ್ಲಿ ದಾಖಲೆಗಳಿದೆ ಅನ್ನುವಂಥದ್ದನ್ನು ನೋಡುವಂಥ ಪ್ರಕ್ರಿಯೆಗಳು, ಹೀಗೆ ಬೇರೆ ಬೇರೆ ರೀತಿಯಾದಂಥ ಮಾಹಿತಿಗಳನ್ನ ಆರಂಭದಲ್ಲಿ ಕಲೆ ಹಾಕಲಾಗುತ್ತದೆ.
ಹಾಗಾಗಿ ಕಳೆದ ಹದಿನೈದು ಸ್ಪಾಟ್ಗಳಲ್ಲಿ ಯಾವ ರೀತಿಯಾಗಿ ಪ್ರಕ್ರಿಯೆಗಳಿತ್ತು ಆ ಪ್ರಕ್ರಿಯೆಗಳನ್ನ ಇವತ್ತು ಕೂಡ ಮುಂದುವರಿಸ್ತಿರುವಂತದ್ದು. ಸದ್ಯ ನೀವು ಗಮನಿಸ್ತಾ ಇದ್ದೀರಿ, ಎಸ್ I T ಅಧಿಕಾರಿಗಳು ಆತನಿಂದ ಮತ್ತೆ ಹಲವು ಮಾಹಿತಿಗಳನ್ನ ಪಡ್ಕೊಳ್ತಿದ್ದಾರೆ.
ಯಾಕಂದ್ರೆ ಇಷ್ಟರವರೆಗೆ ನಡೆದ ಯಾವ ಪ್ರೋಸೆಸ್ಗಳು ಕೂಡ ನಮಗೆ ಇಷ್ಟು ಕ್ಲಿಯರ್ ಆಗಿ ನಮಗೆ ಕಾಣ್ತಾ ಇರಲಿಲ್ಲ.
ಗಂಡಸಿದ್ದ, ಹೆಂಗಸಿದ್ದ ಅಥವಾ ಹೆಣ್ಣು ಮಗುವಿದ್ದ, ಆ ಮ ಆ ಹೆಂಗಸಿಗೆ ಎಷ್ಟು ವರ್ಷ ಆಗಿತ್ತು ಮತ್ತೆ ಯಾವ ರೀತಿಯಾಗಿ ಆ ದೇಹ ಇತ್ತು, ಏನಾದ್ರೂ ಕೊಲೆ ಆಗಿತ್ತ ಅಥವಾ ಲೈಂಗಿಕ ಆಕ್ರಮಣ ಆದಂತಹ ಚಿತ್ರಣಗಳು ಇತ್ತ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಂಡ ಪಡೆದುಕೊಂಡ ಬಳಿಕ ಆ ಇಲ್ಲಿ ಉತ್ಖನನ ಕಾರ್ಯ ಆಗುತ್ತೆ.
ಆದ್ರೆ ಈಗ ಈ ಒಂದು ಜಾಗ ಬಹಳ ಹತ್ತಿರದಲ್ಲೇ ಇರುವಂತ ಕಾರಣಕ್ಕೆ ಕಾರ್ಯಾಚರಣೆಗಳು ಬಹಳ ಹತ್ತಿರದಿಂದ ಕಾಣಲಿಕ್ಕೆ ಸಿಗುತ್ತೆ. ಹಾಗಾಗಿ ಈ ಪ್ರಕ್ರಿಯೆಗಳಿಗೆ ಚಾಲನೆ ಸಿಗ್ತದೆ. ಆದ್ರೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆ ಅಗೆ ಅಗೆಯುವಂತ ಪ್ರಕ್ರಿಯೆ ಅದನ್ನ ಕಂಪ್ಲೀಟ್ ಆಗಿ ಅಗೆಯುವಂತ ಪ್ರಕ್ರಿಯೆಗೆ ಚಾಲನೆ ಸಿಗ್ಬೋದು.
ಜೊತೆಗೆ ಆತನ ಎಲ್ಲ ಹೇಳಿಕೆಗಳು ಅದು ವಿಡಿಯೋ ಮೂಲಕವಾಗಿ ದಾಖಲೀಕರಣಗೊಳ್ಳುತ್ತೆ. ಯಾಕಂದ್ರೆ ಇಷ್ಟು ದಿನಗಳಲ್ಲಿ ಸುಮಾರು ಹದಿನೈದು ಗಂಟೆಗಳ ಕಾಲ ಪ್ರಾರಂಭದ ಎರಡು ದಿನಗಳಲ್ಲಿ.
ಹೊಸ ಜಾಗ ಇದು ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ರತ್ನಗಿರಿ ಬೆಟ್ಟದಲ್ಲಿ ಈ ಒಂದು ರಹಸ್ಯ ಇವತ್ತು ಭೇದಿಸುತ್ತಾ ಅನ್ನೋದು ತೀವ್ರ ಕುತೂಹಲ ಕೂಡ ಕೇಳಿಸ್ತಾ ಇರುವಂಥದ್ದು. ಹಾಗಾಗಿ ಈ ರತ್ನಗಿರಿ ಬೆಟ್ಟದಲ್ಲಿ ಆತ ಹದಿನೈದು ವರ್ಷಗಳ ಹಿಂದೆ ಹೂತಿಟ್ಟಿದ್ದೀನಿ ಅಂತೇಳಿ ಆತ ತೋರಿಸಿದ ಜಾಗ ಈಗ ಆ ಜಾಗಕ್ಕೆ ಕರೆದುಕೊಂಡು ಬಂದು ಆತ ಅಲ್ಲಿ ತೋರಿಸ್ತಾ ಇರುವಂಥ ದೃಶ್ಯವನ್ನ ಕೂಡ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ ಶ್ರೀಲಕ್ಷ್ಮಿ. ಅದನ್ನ ವಿಡಿಯೋವನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಸೋಕೋ ಟೀಮ್ ಕೂಡ ಸಿದ್ಧವಾಗ್ತಾ ಇದೆ. ಸಿಬ್ಬಂದಿಗಳು ಕೂಡ ಅದನ್ನ, ಕಾರ್ಮಿಕರು ಕೂಡ ಅದನ್ನ ಕ್ಲೀನ್ ಮಾಡಿಕೊಂಡು ಆ ಜಾಗವನ್ನ ಸ್ವಚ್ಛತೆ ಮಾಡಿ ಆ ಜಾಗದಲ್ಲಿ ಏನೆಲ್ಲ ಏನಾದ್ರು ಇದ್ರೆ ಹುಲ್ಲುಗಳನ್ನ, ಹುಲ್ಲು ಕಡ್ಡಿ ಎಲ್ಲವನ್ನು ಕೂಡ ಕ್ಲಿಯರ್ ಮಾಡುವಂತ ಕೆಲಸವನ್ನ ಕೂಡ ಮಾಡ್ಲಾಗ್ತಾ ಇದೆ. ಈಗ
ಒಂದು ವೇಳೆ ಸಿಗದೇ ಇದ್ದರೂ ಸಿಕ್ ಸಿಕ್ಕರೂ ಕೂಡ, ಯಾಕಂದ್ರೆ ಅಸ್ಥಿ ಪಂಜರಗಳು ಸಿಗದೇ ಇರುವಂತ ಪರಿಸ್ಥಿತಿ ಇರ್ಬೋದು, ಒಂದು ವೇಳೆ ಸಿಕ್ಕರೂ ಕೂಡ ಅಷ್ಟು ಕಾನೂನು ಪ್ರಕ್ರಿಯೆಗಳಲ್ಲಿ ಅದು ಬಹಳ ಮುಖ್ಯವಾದಂತಹ ಅಂಶಗಳಾಗಿರುತ್ತೆ. ಹಾಗಾಗಿ ಅದನ್ನ ಅಷ್ಟನ್ನು ಕೂಡ ಬಹಳ ಏನು ಕಾನೂನಿನ ವ್ಯಾಪ್ತಿಗೆ ಒಳಪಡುವಂತ ನಿಯಮಗಳೇನಿದೆ ಮತ್ತು ಉತ್ಖನನ ಪ್ರಕ್ರಿಯೆಗಳ ಸಂದರ್ಭಗಳಲ್ಲಿ ಯಾವೆಲ್ಲ ನಿಯಮಗಳನ್ನ ಪಾಲನೆ ಮಾಡಬೇಕು ಅವುಗಳನ್ನ ಪಾಲಿಸುವಂತದ್ದಾಗ್ತಾ ಇದೆ. ಹಾಗಾಗಿ ಈಗ ಅವರ ಆ ಒಂದು ಜಾಗದಲ್ಲಿ, ಅಂದ್ರೆ ಯಾವ ಜಾಗವನ್ನು ಎಕ್ಸಾಕ್ಟ್ ಆಗಿ ಆತ ಗುರುತಿಸಿದಾನೋ ಆ ಒಂದು ಜಾಗದಲ್ಲಿ ಆತನ ಹೇಳಿಕೆಯನ್ನ ದಾಖಲು ಮಾಡಲಾಗಿದೆ ವಿಡಿಯೋ ರೆಕಾರ್ಡಿಂಗ್ ಮೂಲಕ. ಇನ್ನು ಮುಂದೆ ಮುಂದಿನ ಪ್ರಕ್ರಿಯೆಯಾಗಿ, ಹಾಗಾಗಿ ಮುಂದಿನ ಪ್ರಕ್ರಿಯೆ ಭಾಗವಾಗಿ ಅದನ್ನ ಉತ್ಖನನ ಮಾಡುವಂತದಕ್ಕೂ ಕೂಡ ಅಧಿಕಾರಿಗಳು ಮುಂದಾಗಬಹುದು. ಯಾಕಂದ್ರೆ ಸ್ವತಃ ಎ ಸಿ ಅವರು ಕೂಡ ಇದ್ದಾರೆ. ಆ ಎ ಸಿ ಅವರ ಸಮ್ಮುಖದಲ್ಲಿ ಆ ಅಷ್ಟು ಪ್ರಕ್ರಿಯೆಗಳು ನಡೀಬೇಕು. ಆದ್ರೆ ಜಾಗ ಗುರುತಿಸುವ ಪ್ರಕ್ರಿಯೆಗಳು ಮತ್ತು ಜಾಗವನ್ನು ಆತ ನೋಟಿಫೈ ಮಾಡುವಂತ ಪ್ರಕ್ರಿಯೆಗಳೇನಿದೆ ಆ ಪ್ರಕ್ರಿಯೆಗಳಿಗೆ ಎ ಸಿ ಅವರ ಅಗತ್ಯತೆಗಳಿಲ್ಲ. ಹಾಗಾಗಿ ಎಸ್ I T ಅಧಿಕಾರಿಗಳ ಸಮ್ಮುಖದಲ್ಲಿ ಆ ಎಲ್ಲ ಪ್ರಕ್ರಿಯೆಗಳು ನಡೆಯುತ್ತೆ. ಆ ಬಳಿಕ ಅವರು ಸಹಾಯಕ ಆಯುಕ್ತರು ಮ್ಯಾಜಿಸ್ಟ್ರೇಟ್ ದರ್ಜೆಯ ಒಬ್ಬ ಅಧಿಕಾರಿಯನ್ನು ಬಂದು ಸಹಾಯಕ ಆಯುಕ್ತರನ್ನು ಮನವಿ ಮಾಡಿಕೊಂಡ ಬಳಿಕ ಅವರು ಸೂಚನೆ ಕೊಟ್ಟ ಬಳಿಕ ಈ ಎಲ್ಲ ಉತ್ಖನನದ ಪ್ರಕ್ರಿಯೆಗಳು ಆರಂಭ ಆಗುತ್ತೆ.
ತಮ್ಮ ಸುಪರ್ದಿಗೆ ಪಡ್ಕೊಂಡಿರುವಂತದ್ದು ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಆತ ತೋರಿಸಿರುವಂತಹ ಜಾಗ ಏನಿತ್ತು ಆ ಒಂದು ಜಾಗವನ್ನ ಟೇಪ್ ಹಾಕುವಂತ ಮುಖಾಂತರ ಸಂಪೂರ್ಣವಾಗಿ ಎಸ್ I ಟಿಯ ಅಧಿಕಾರಿಗಳು ತಮ್ಮ ಸುಪರ್ದಿಗೆ ಪಡ್ಕೊಂಡಿದ್ದಾರೆ.
ಸದ್ಯಕ್ಕೆ ಆ ಜಾಗದಿಂದ ಅವರು ನೇರವಾಗಿ ಮತ್ತೊಂದು ಜಾಗಕ್ಕೆ, ಅದೇ ರತ್ನಗಿರಿ ಜಾಗದಲ್ಲಿ ಅದನ್ನ ಒಂದು ಅದರ ಕೆಲವೊಂದು ಪ್ರೋಸೆಸ್ಗಳನ್ನು.
ಪೊಲೀಸ್ ಬಂದೋಬಸ್ತನ್ನು ಕೂಡ ಈಗಾಗಲೇ ಮಾಡ್ಕೊಂಡಿರುವಂತದ್ದು. ಯಾರೊಬ್ಬರನ್ನು ಕೂಡ ಅಷ್ಟೇ ಆತ ಗುರುತು ಮಾಡಿರುವಂತಹ ಪ್ಲೇಸ್ಗೆ
ಮುಗಿಸಬೇಕಾಗಿದೆ.
ಮೂರು ಅರ್ಜಿಯನ್ನು ಈಗಾಗಲೇ ಬಂದೋಬಸ್ತ್ ವ್ಯವಸ್ಥೆಯನ್ನು ದಾಖಲು ಮಾಡಿಕೊಂಡಿದ್ದಾರೆ.
ಆ ಪ್ರೊಸೆಸ್ಗಳನ್ನ ಮುಗಿಸುವಂತ ಕೆಲಸಗಳಾಗ್ತಾ ಇದೆ.
ಇನ್ನು ಪ್ರಮುಖವಾಗಿ ಯಾವಾಗ ಆ ಒಂದು
ಅದರಲ್ಲಿ ಅವರು ಉಲ್ಲೇಖ ಮಾಡಿಕೊಂಡಿದ್ದಾರೆ.
ಹೆಚ್ಚು ಹೆಚ್ಚಿನ ಈಗಾಗಲೇ ಅಧಿಕಾರಿಗಳ
ಸ್ಪಾಟ್ ಅನ್ನ ಆತ ರೆಕಗ್ನೈಸ್ ಮಾಡ್ತಾನೆ,
ನಾವು ವಿಷಯವನ್ನು ನಾವು
ತಂಡವು ಕೂಡ ಇರುವಂತದ್ದು.
ರೆಕಗ್ನೈಸ್ ಮಾಡಿದಂತಹ ತಕ್ಷಣವೇ
ಸೊ ನಮಗೆ
ಆ, ಬೇರೆ ಬೇರೆ ರೀತಿಯ
ಆತನ ಪ್ರತಿಯೊಂದು
ಇಂದ
ಅಧಿಕಾರಿಗಳ ತಂಡ ಕೂಡ ಒಂದು ಘಟನಾ
ವಿಡಿಯೋವನ್ನು ಅಂದ್ರೆ ಹೇಳಿಕೆಯನ್ನು ಕೂಡ ಅಷ್ಟೇ ವಿಡಿಯೋ
ಈ ವಿಚಾರ ರಹಸ್ಯವಾಗಿ ಉಳಿದಿರಲಿಲ್ಲ.
ಸ್ಥಳಕ್ಕೆ ಬಂದಿದೆ. ಹೆಚ್ಚುವರಿ ಹೆಚ್ಚು ಪೊಲೀಸರು ಕೂಡ ಆ ಒಂದು ಘಟನಾ ಸ್ಥಳದಲ್ಲಿ ಹೆಚ್ಚು ಪೊಲೀಸರು ಕೂಡ ಘಟನಾ
ಸೊ ಎಲ್ರಿಗೂ ಕೂಡ ಈ ವಿಚಾರಗಳು ನಮ್ಮನ್ನು
ಆತ ಏನೆಲ್ಲ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾನೆ ಮತ್ತು ಅಲ್ಲಿರುವಂತಹ ಎಸ್ I T ಅಧಿಕಾರಿಗಳು ಆತ ಏನೆಲ್ಲ ಪ್ರಶ್ನೆಗಳನ್ನ ಮಾಡ್ತಾರೆ ಅದೆಲ್ಲವನ್ನು ಕೂಡ ವಿಡಿಯೋ ಚಿತ್ರೀಕರಣವನ್ನ ಮಾಡ್ಕೊಂಡಿದ್ರು.
ಸ್ಥಳದಲ್ಲಿದ್ದಾರೆ. ಇನ್ನು ಬೇರೆ ಬೇರೆ ಜಾಗ ಜಾಗಗಳನ್ನು ಕೂಡ ಆತ ತೋರಿಸುವಂತ ಪ್ರಯತ್ನಗಳನ್ನು ಮಾಡಿದ ರೀತಿಯಲ್ಲಿ ಕಾಣ್ತಾ ಇದೆ. ಯಾಕಂದ್ರೆ ಅನೇಕ ಕಡೆಗಳಲ್ಲಿ ಈ ರೀತಿ ಅಂದ್ರೆ ಆ ಬೇರೆ ಬೇರೆ ಜಾಗಗಳಲ್ಲಿ ಇದನ್ನ ಹೊರತುಪಡಿಸಿ ಕೂಡ ಈ ರತ್ನಗಿರಿಯ ಬೆಟ್ಟದಲ್ಲಿ ಬೇರೆ ಯಾವುದಾದ್ರೂ ಜಾಗಗಳಿದೆಯಾ ಅನ್ನುವಂಥದ್ದು ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ.
ಯಾಕಂದ್ರೆ ಆತ ಯಾವುದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅಷ್ಟೇ ಅದನ್ನ ಅದನ್ನ ಬೇರೆ ಆತ ಆ ಒಂದು ಜೀಪ್ನಿಂದ ಇಳಿಸುವಂತಹ ಸಮಯದಿಂದ ಕಾಣಿಸಿಂಗ್ ಅನ್ನ ಗುರುತು ಮಾಡುವಂತ ಯಾರು ಯಾವ ಯಾರೆಲ್ಲ ಆಗ್ಬೋದು,
ಆದರೆ ಅಂತಹ ಆ ಜಾಗಗಳನ್ನು ಕೂಡ ಆತ ಆ ವಿಚಾರಣೆಯ ಸಂದರ್ಭದಲ್ಲಿ ಹೇಳಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಬಾಹುಬಲಿ ಬೆಟ್ಟದ ಸುಮಾರು ಸುಮಾರು ಹತ್ತೊಂಬತ್ತು ವರ್ಷಗಳ ಆತನ ವೃತ್ತಿ ಜೀವನ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಈ ಭಾಗದಲ್ಲಿ ಆತ ಕೆಲಸ ಮಾಡ್ತಾ ಇದ್ದ.
ಬೇರೆ ಯಾರಾದ್ರೂ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಸಂಪೂರ್ಣವಾಗಿ ವಿಡಿಯೋ ಚಿತ್ರೀಕರಣವನ್ನು ಮಾಡ್ಕೊಂಡಿದ್ರು. ಮತ್ತೊಂದು ಕಡೆ ನೋಡ್ತಾ ಇರ್ಬೋದು, ಒಂದ್ ಕಡೆ ಎಸ್ I T ಅಧಿಕಾರಿಗಳು ಕ್ರೈಮ್ ಅಲ್ಲಿರುವಂತಹ ಸಿಬ್ಬಂದಿಯ ಮುಖಾಂತರವಾಗಿ ಸ್ವಚ್ಛಗೊಳಿಸುವಂತಹ ಕೆಲಸವನ್ನು ಆಲ್ಮೋಸ್ಟ್ ಕಂಪ್ಲೀಟ್
ಆತನ ದೂರಿನಲ್ಲಿ ಆತ ಪ್ರಧಾನ ಬೆಟ್ಟದ ಬಳಿ ಕೆಲಸ ಮಾಡ್ತಾ ಇದ್ದ ಅನ್ನುವಂಥದ್ದು ಉಲ್ಲೇಖ ಆಗಿರುವಂತದ್ದು. ಹಾಗಾಗಿ ಈ ಜಾಗದಲ್ಲಿ ಆತ
ಡಿಕ್ಕಿ ಡಿಕ್ಕಿ ಡಿಕ್ಕಿ.
ಮೆಡಿಕಲ್ ಟೀಮ್ ಈಗಾಗಲೇ ಸೋಕೋ ಟೀಮ್ ಅಂದ್ರೆ ಎಫ್ ಎಸ್ ಎಲ್ ನ ನುರಿತ ಸೋಕೋ ಟೀಮ್ ಕೂಡ ಈಗಾಗಲೇ ಘಟನಾ ಸ್ಥಳದಲ್ಲಿ ಭೇಟಿ ಏನಾದ್ರೂ ಈ ಒಂದು ಸ್ಪಾಟ್ ನಲ್ಲಿ ಅವಶೇಷಗಳೇನಾದ್ರೂ ಸಿಕ್ಕಿದ ಅಂತ ಹೇಳಿದ್ರೆ ಅದನ್ನ ಅವರು ತಮ್ಮ ವಶಕ್ಕೆ ಪಡ್ಕೊಳ್ತಾರೆ.
ಈ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ನ ಅನ್ನುವಂಥದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಕ್ಲಾರಿಟಿ ಇಲ್ಲ. ಈಗಾಗಲೇ ಎಸ್ I T ಒಂದು ಹಂತಕ್ಕೆ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಮಾಹಿತಿಗಳನ್ನು ಕೂಡ ಕಲೆ ಹಾಕಿದೆ. ಏನೆಲ್ಲ ಆಗ್ಬಹುದು, ಏನೆಲ್ಲ ಮಾಹಿತಿಗಳಿದೆ ಅನ್ನುವಂಥದ್ದನ್ನು ಕೂಡ ಎಸ್ I T ಕಲೆ ಹಾಕಿರುವಂತದ್ದು.
ಆ ನಿಟ್ಟಿನಲ್ಲಿ ನಾವು ಕೂಡ ಸಹಕಾರ ನೀಡೋದಕ್ಕೆ ತಯಾರಿದ್ದೇವೆ.
ಹಾಗಾಗಿ ಇದು ಮಾತ್ರ ಬಹಳ ಗಂಭೀರವಾದಂತಹ ವಿಚಾರ. ಎಲ್ಲಾ ರೀತಿಯಲ್ಲೂ ಕೂಡ ತನಿಖೆಯ ಆಯಾಮಗಳಲ್ಲಿ ಪ್ರಕ್ರಿಯೆಗಳ ಅಂತಹ ಒಂದು ವಿಧ ವಿಧಾನಗಳ ಮೂಲಕವೇ ಆ ಒಂದು ಆಗ್ಬೋದು.
ಹೀಗಾಗಿ ನಮ್ಮಲ್ಲಿ ಈ ಒಂದು ಕಾರ್ಯಾಚರಣೆ ಈಗಾಗಲೇ.
ಆದ್ರೆ ಈಗ ಸದ್ಯಕ್ಕೆ ಆತನ ಹೇಳಿಕೆ ದಾಖಲು ಮಾಡುವಂತ ಪ್ರಕ್ರಿಯೆ ನಡೀತಾ ಇದೆ. ಅಂದ್ರೆ ಯಾವ ಸ್ಥಳದಲ್ಲಿ ಇತ್ತು ಅವುಗಳ ಆ ಅಷ್ಟು ಹೇಳಿಕೆಗಳನ್ನ ವಿಡಿಯೋ ರೆಕಾರ್ಡಿಂಗ್ ಮಾಡಿಕೊಳ್ಳಲಾಗ್ತದೆ. ಯಾಕಂದ್ರೆ ಆತ ದೂರಿನಲ್ಲಿ ಕೊಟ್ಟ ಅಂಶಗಳು ಮತ್ತು ವಿಚಾರಣೆಯ ಸಂದರ್ಭದಲ್ಲಿ ಕೊಟ್ಟ ಅಂಶಗಳು ಮತ್ತು ಘಟನಾ ಸ್ಥಳವನ್ನು ಗುರುತಿಸಿದ ಬಳಿಕ ಆ ಜಾಗದಲ್ಲಿ ಆತ ಕೊಡುವಂತಹ ಅಂಶಗಳೇನಿದೆ ಅದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ ಮತ್ತು ಮುಂದಿನ ಅಷ್ಟು ಕಾನೂನು ಪ್ರಕ್ರಿಯೆಗಳ ಭಾಗ ಪ್ರಕ್ರಿಯೆಯ ಭಾಗವಾಗಿ ಅದು ಒಂದು ದಾಖಲಾತಿಯಾಗಿ ಕೂಡ ನಿಲ್ಲುತ್ತೆ. ಹಾಗಾಗಿ ಈ ಉತ್ಖನನ ಪ್ರಕ್ರಿಯೆ ಅನ್ನುವಂಥದ್ದು ಮುಂದಿನ ಅಷ್ಟು ಕಾನೂನು ಪ್ರಕ್ರಿಯೆಗಳಲ್ಲಿ.